SIT 5ನೇ ತಿಂಗಳಲ್ಲಿ ಫಾರ್ಮೇಷನ್ ಮಾಡಬೇಕು ಅಂತೇಳಿ ಗೋದಾವರಂ ಕೇಸನ್ನು ಕೋರ್ಟ್ ಮಾಡಿ ಸುಪ್ರೀಂ ಕೋರ್ಟು ಒಂದು SITಯನ್ನು ನಿರ್ಮಾಣ ಮಾಡಿದೆ. SITಯನ್ನು ನಿರ್ಮಾಣ ಮಾಡಿದೆ. ಆ SIT ಪ್ರಕಾರ ಸ್ಟೇಟ್ SIT ಆಗಿದೆ. ಸ್ಟೇಟ್ SIT, district SIT DC ನೇತೃತ್ವದಲ್ಲಿ ಆಗಿದೆ. ಅಲ್ಲಿವರೆಗೂ ಆ SITಯಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳೇನು? ಒಂದು, ನೀವು ಯಾರೋನವೇ ಸಾಕ್ಷಿ ನಾಶ ಪಡಿಸಬಾರ್ದು. ಫಾರೆಸ್ಟ್ ಇಲಾಖೆ ಇದೆಯಾ, ರೆವಿನ್ಯೂ ಇಲಾಖೆ ಇದೆಯಾ, ರೈತರು ಇದ್ದಾರಾ, ಬೇರೆ ಯಾವುದಾದ್ರೂ ಇನ್ಸ್ಟಿಟ್ಯೂಷನ್ ಇದೆಯಾ ಅಂತದನ್ನು ಪರಿಶೀಲನೆ ಮಾಡಿ ಅದರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ವರದಿ ಮಾಡುತ್ತೆ SIT. ಅಲ್ಲಿವರೆಗೂ ಫಾರೆಸ್ಟ್ನವರು ಹೋಗ್ಬಾರ್ದು, ನಾವು ಸಾಕ್ಷಿ ನಾಶ ಪಡಬಾರ್ದು. ಈಗ ಯಾವ SIT supreme court ಮಾಡಿದೀವೋ ಅದರ ವಿರುದ್ಧವಾಗಿ ಕಾನೂನು ಉಲ್ಲಂಘನೆ ಮಾಡಿ ಈಗ ಸಾಕ್ಷಿ ನಾಶ ಮಾಡ್ತಾ ಇದ್ದಾರೆ, ಬೌಂಡ್ರಿಗಳಾಗ್ತಾ ಇದ್ದಾರೆ, ರೈತರನ್ನು ಒಕ್ಕಲೆಬ್ಬಿಸ್ತಾ ಇದ್ದಾರೆ, ರೈತರ ಬೆಳೆಗಳನ್ನು ನಾಶ ಮಾಡ್ತಾ ಇದ್ದಾರೆ. ಆದ್ದರಿಂದ
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಈಗೇನು ಡಿಸ್ಟ್ರಾಯ್ ಮಾಡಿದಾರೋ, ಸಾಕ್ಷಿ ನಾಶ ಮಾಡಿದಾರೋ, ಬೌಂಡ್ರಿ ನಾಶ ಮಾಡಿದಾರೋ ಅದೆಲ್ಲ ನಾವು ಈಗ ರೈತರು ಮತ್ತೆ ಅವರ ಜಮೀನನ್ನು ಅವ್ರು ಕರೆಕ್ಟಾಗಿ ಬೌಂಡ್ರಿಗಳನ್ನು ಅವ್ರದ್ದು ಏನಿತ್ತೋ ಅದನ್ನು SITಗೆ ತೋರಿಸುವುದಕ್ಕೆ ಎಲ್ಲನೂ ಮಟ್ಟ ಮಾಡ್ತಾರೆ. ಅವ್ರ ಬೌಂಡ್ರಿ ಹಾಕುವುದನ್ನು ನಾವು ನಿಲ್ಲಿಸೋದಿಲ್ಲ, ಉಳಿಸೋದಿಲ್ಲ. SIT ಬರಲಿ, ಅದ್ರ ಮುಂದ್ಗಡೆ ಎಲ್ಲಾನು ನಿಮ್ದೇನಿದೆಯೋ ನಿಮ್ದು ಹೇಳಿ, ನಮ್ಮ ರೈತರದ್ದು ಏನಿದೆಯೋ ನಾವು ಹೇಳ್ತೀವಿ. ಅಂತಿಮವಾಗಿ SIT ಒಂದು ತೀರ್ಮಾನಕ್ಕೆ ಬರುತ್ತೆ. ಆ ತೀರ್ಮಾನ ಬಂದ ಮೇಲೆ ನಿಮಗೆ ಬಿಟ್ಟರೆ ನಿಮಗೆ, ನಮಗೆ ಬಿಟ್ಟರೆ ನಮಗೆ.
ಬೆಳೆ ನಾಶ ಆಗಿದೆ ಸರ್.
ಬೆಲೆ ನಾಶ ಮಾಡಿರ್ತಕ್ಕಂಥವ್ರ ಮೇಲೆ ನಾವು ಸುಪ್ರೀಂ ಕೋರ್ಟ್ಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತಾ ಇದ್ದೀವಿ. ಯಾವ ಆದೇಶ ಸುಪ್ರೀಂ ಕೋರ್ಟ್ ಆಗಿದೆಯೋ ಅವ್ರು ಈ ರೀತಿ ಎಲ್ಲ ಬೆಲೆ ನಾಶ ಮಾಡಿದ್ದಾರೆ, ಇದು ಸಾಕ್ಷಿ ನಾಶ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಕಂಟೆಂಪ್ಟ್ ಹೋಗ್ತಾ ಇದ್ವಿ ಸುಪ್ರೀಂ ಕೋರ್ಟ್. ಅವನು ಸುಮ್ಮನಾಗಿ ಬಿಡಲ್ಲ ನಾವು.
DC ಏನು ಭರವಸೆ ಕೊಟ್ಟಿರೋದು ನಿಮಗೆ?
DC ಈಗ SIT ಪ್ರಕಾರ ಅವ್ರು ಹೋಗ್ಬಾರ್ದಲ್ಲಿ, ಯಾರೂ ಹೋಗ್ಬಾರ್ದಲ್ಲಿ. SIT ತಂಡ ಬರುವಾಗ ಆ್ಯಸ್ it is ಹಿಂದಿನಿಂದ ಏನಿದೆಯೋ ಅದಿರಬೇಕು, ವಾಸ್ತವಾಂಶ ಏನಿದೆ ಅಂತ ತೋರಿಸ್ಬೇಕು, ಆ ನೆಲ ಹೆಂಗಿದೆ, ಯಾರ್ದಿದೆ ಅಂತ ಅದು ವರದಿ ಮಾಡುತ್ತೆ.
ಅಲ್ಲ, ಯಾರೋ ಆಲ್ರೆಡಿ ಗಿಡ ನಟ್ಟಿದ್ದಾರೆ ಗುಂಡಿ ತೋಡ್ಬಿಟ್ಟು ಅಂತ
ಅದನ್ನೇ ಈಗ ನಾವು ತೆಗೆದಾಕ್ತೀವಿ ಅಂತ ಹೇಳಿದ್ವು.
ತೆಗೆದಾಕ್ತೀವಿ.
ನಮ್ಮ ಭೂಮಿಯಲ್ಲಿ ಅವ್ರು ಬಂದು ಹಾಕಿದ್ರೆ ಸಾಕ್ಷಿ ನಾಶ ಮಾಡ್ದಂಗಲ್ಲ ಸುಪ್ರೀಂ ಕೋರ್ಟ್ ಪ್ರಕಾರ. ಆ ಸಾಕ್ಷಿ ನಾಶ ಮಾಡಿರೋದಂತಕ್ಕಂಥದ್ದನ್ನು ನಾವು ಇದಕ್ಕೆ ಬರೋದಕ್ಕೆ ಅವ್ರದ್ದೆಲ್ಲ ಅಕ್ರಮವಾಗಿ ಬಂದಿದ್ದಾರೆ ಅವರು. ಈ ನೆಲ ನಮ್ಮದು, ಈ ಭೂಮಿ ನಮ್ಮದು, ಈ ದಾಖಲೆ ನಮ್ಮದು, ನಮ್ಮ ಅನುಭವ ಇದು, ಈಗ ಬಂದು ಅವ್ರು ಆಗ್ತಾ ಇರೋದು ಅಂತೇಳಿ ನಾವು ಪ್ರೂವ್ ಮಾಡ್ತೀವಿ.
ಇಡೀ ಜಿಲ್ಲೆಗೆ ಸಂಬಂಧಪಟ್ಟಿದೆ SIT ಹೇಗೆ ಅದು
SITನ ಇಡೀ ಜಿಲ್ಲೆಗೆ ಸಂಬಂಧಪಟ್ಟಿದ್ದು,
ಸಂಬಂಧಪಟ್ಟಿದೆ?
ಇಡೀ
ಇಡೀ ಜಿಲ್ಲೆ
ಯಾವಾಗ ಆಗುತ್ತೆ?
ರಾಜ್ಯಕ್ಕೆ ಸಂಬಂಧಪಟ್ಟಿರುವಂತದ್ದು SIT.
ಪ್ರತಿ ಜಿಲ್ಲೆಯಲ್ಲೂ DC ನೇತೃತ್ವದಲ್ಲಿ SIT ಆಗುತ್ತೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ. ಸ್ಟೇಟಲ್ಲಿ ಒಂದು SIT ಇದೆ ಹೆಡ್, ಆ ಹೆಡ್ಗೆ ಈ SITಗಳೆಲ್ಲ ಇದೆಲ್ಲ ತನಿಖೆ ಮಾಡಿ ವರದಿ ಮಾಡುತ್ತೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಈ ಅಂಶಗಳೆಲ್ಲವನ್ನು ಗುರುತು ಮಾಡಿ ಯಾರು ಫಾರೆಸ್ಟ ಅವ್ರಿಗೆ ಬಿಡ್ತಾರೆ, ರೈತರದ ಅವ್ರಿಗೆ ಬಿಡ್ತಾರೆ, ಇಲ್ಲ ರೆವಿನ್ಯೂದ ಅವ್ರಿಗೆ ಬಿಡ್ತಾರೆ. ಸ್ಪಷ್ಟವಾಗಿ ಅಂಶಗಳು ಕೊಟ್ಟಿದೆ ಸುಪ್ರೀಂ ಕೋರ್ಟ್.
SITನ ಅವ್ರಿಗೆ ಸಲ್ಲಿಸಬೇಕು ಸುಪ್ರೀಂ ಕೋರ್ಟಿಗೆ.
ಹೌದೌದು, ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಹೇಳಿದೆ. ಇಷ್ಟುವರೆಗೂ 96ರ ಗೋದಾವರಂ ಕೇಸ್ ಪ್ರಕಾರ ಒನ್ಸ್ ಫಾರ್ ಆಲ್ ಇದು ಫಾರೆಸ್ಟ್ ಅಂದರೆ ಯಾವಾಗಲೂ ಅದು ಫಾರೆಸ್ಟ್ ಅಂತ ಅವ್ರು ಹೇಳ್ತಾ ಇದ್ದಿದ್ದು. ಈಗ ಅದೇ ಗೋದಾವರಂ ಕೇಸನ್ನ ಈಗ ಸುಪ್ರೀಂ ಕೋರ್ಟ್ ಕೋಟ್ ಮಾಡಿದೆ, ಇದರ ಬಗ್ಗೆನೇ ತನಿಖೆ ಮಾಡಿ ಅಂತ. ಅಲ್ಲಿವರೆಗೂ ಸುಪ್ರೀಂ ಕೋರ್ಟ್ ಆದೇಶ ಇರಲ್ವಲ್ಲ. ಆದ್ದರಿಂದ ಈ ಏನು SIT supreme court ಮಾಡಿದೆಯೋ, ಈಗ DC ನೇತೃತ್ವದಲ್ಲಾಗಿದೆಯೋ, ಇದು ನಮ್ಮ ರೈತರಿಗೆ ವರ ಕೊಟ್ಟಾಗ ಈಗ ಯಾವುದು ಈಗ ನಾವೊಂದು ಏನು ಅಂತ ಅವ್ರ ಮುಂದ್ಗಡೆ ಹೇಳೋದಕ್ಕೆ, SIT ಮುಂದ್ಗಡೆ ಹೇಳೋದಕ್ಕೆ, ಅವರು ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆಯಲ್ಲ, ಈ ಅವಕಾಶವನ್ನು ನಾವು ಮಿಸ್ ಮಾಡಲ್ಲ ಯಾರು ರೈತರು. ಆದರೆ ಇದನ್ನು ಡಿಸ್ಟ್ರಾಯ್ ಮಾಡಿ ನಾಶ ಮಾಡೋದಕ್ಕೆ ಬರ್ತಕ್ಕಂಥ ಅವ್ರ ಮೇಲೆ ಕಂಟೆಂಪ್ಟ್ ಹೋಗ್ತೀವಿ, ಮತ್ತೆ ನಮ್ಮ ರೈತರು ನಮ್ಮ ಜಮೀನಲ್ಲಿ ಇರ್ತೀವಿ.